ವರ್ತನ ಕಮಲಕ್ಕೆ ಬರ್ತನ
ಕೊಳಕಿರುವತ್ತು ಹೊರದಗಳು ವೀರ ಕರೆಟ್ ವಿಕ್ರಮ ಕರೆಟ್ ಮಿಜಾರ್ ಪ್ರಸಾದ್ ನಿಲಯದಗಳು ಬಲದ ವಿಭಾಗದ ನಾನು ಸೆಮಿಫೈನಲ್ ಸಾಲ್ದಿರಲು.
ಜೊತೆ ಪ್ರಧಾನ ಆ ಕಾರ್ಯಕ್ರಮವು ಚಾನ್ಸ್ ಇಡನಗ ಕನ್ನಡ
ವೀರ ಕರೆತ್ತ
ಆ ಎಲ್ಲನಗಲಿನ ಕೊಡ್ತಾನೆ ನಮ್ಮ
ವೀರ ಕರೆತ್ತ ವೀರ ಕರೆತ್ತ ಕೊಳಕಿರುವತ್ತವರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರರ್ಲು ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ಅರವತ್ತೆರಡು.
ಚಪ್ಪಾಳೆ ಬಳ್ಳಿ ಒಂಜಿ ಮಲ್ಲ.
ಹನ್ನೊಂದು ಎಂಬತ್ತ ಮೂರು.
ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರರ್ಲು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸಾದ ಹದಿನೈದು ಜೊತೆ ಇರಲಿ ನಾನು ಸೆಮಿ ಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ.
ಎಂಬತ್ತ ಮೂರು.
ಫೈನಲ್ ಪ್ರವೇಶ ಮಲ್ದಿರ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಎರಡನೇ ಗಿಡೈನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡಿರು.
ವೀರಕ್ಕರೆ ಆಲದ ಪದ ಮೇಗಿನ ಮನೆ ಅಜ್ಜಾಡಿ ಬಾಬುರಾಜನ್ ಶೆಟ್ಟರ್ ಎರಡನೇ ನಂಬರ್ ದರ್ಲೆಗೆ. ವಿಕ್ರಮಕರೆ ಹೊಸ್ಮಾರು ಸೂರ್ಯಶ್ರೀ ಜ್ಯೋತಿ ಸುರೇಶ್ ಕುಮಾರ್ ಶೆಟ್ಟರ್ನರ್ಲೆಗೆ.
ಐನವರಿಗೆ ಪೆರುಮಾಳ್ ಪುಚ್ಚೊಟ್ಟು ಬಿಲ್ಲ ವಿಜಾಲ ಹರಿಮಿಯ ಇಷ್ಟೊತ್ತಾಗಿಲ್ಲ ಐನವರಿಗೆ ಬಲ್ಲದಿಲ್ಲ
ವೀರಕರತ್ತ
ಸ್ವಾಮಿ ರಾಮರಾಗಿಲ್ಲ ಬೆಳುವಾಯಿ ಪಿಕರೋಡಿ ಪುಟ್ಟಿ ಗುರ್ತ
ವೀರಕರತ್ತ
ಮುನಿಯಾರ್
ಆಲದ ಪದವ ಮೇಗಿನ ಮನೆ ಅಜ್ಜಾಡಿ ಬಾಬುರಾಜೇಂದ್ರ ಶೆಟ್ಟರ್ನ ಎರಡನೇ ನಂಬರ್ ದರ್ಲು. ಎರಡನೇ ವರ್ಷದ ಸಿದ್ಧಕಟ್ಟೆ ಕೊಡಂಗಿದ ವೀರ ವಿಕ್ರಮ ಜೋಡುಕರ ಕಮಲಕೂಟದ ಅಡ್ಡಫಲಾಯದ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ. ಫೈನಲ್ ಪ್ರವೇಶ ಮಾಡಿದ ಆಲದ ಪದವ ಮೇಗಿನ ಮನೆ ಅಜ್ಜಾಡಿ ಬಾಬು ರಾಜೇಂದ್ರ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಉಳ್ಳೂರು ಕಂದವರ ಗಣೇಶರ್. ಹದಿಮೂರು ಎಪ್ಪತ್ತ ಆರು, ಹದಿಮೂರು ಎಂಬತ್ತ. ವೀರಕ್ಕರೆ ಕಕ್ಕೆ ಪದ ಪೆರಂಗಾಲಕ ವಿಕ್ರಮಕರ ಬೆಳ್ಳಿಪಾಡಿ ಕೈ ಪದಗಳಿಗೆ. ವೀರಕ್ಕರೆ ಕಕ್ಕೆ ಪದ ಪೆರಂಗಾಲ ಬಾಬು ತಾನೇ ಪಗೌಡ್ರಿಗೆ. ವಿಕ್ರಮಕರೆ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕ ಭಂಡಾರನ ಭಜನೆ ನಂಬರ್ದರ್ಲಿಗೆ.
ತಿಪಾರಿ ಪ್ರಗತಿಪರ ಕೃಷಿಕರು ನಮ್ಮೊಟ್ಟಿಗೆ ಜೊತೆ ಆತೇರು. ಮೆರೆನೆ ಅಮ್ಮು ಪೂಜಾರಿ ತಿಪಾರಿ ಮೆರೆನೆ ನಮ್ಮ ಸಮಿತಿ ಜೊತೆ
ವೀರಕರತ್ತ ವೀರಕರತ್ತ
ಚಂದ್ರಶೇಖರ್ ಪೂಜಾರಿ.
ವೀರಕರತ್ತ ಕಕ್ಕೆಪದವ ಪೆರಂಗಾಲ ಬಾಬು ತನೆಪ್ಪ ಗೌಡ್ರನರ್ಲು ಭಾಗವಹಿಸೈನ ಮುಪ್ಪತ್ತ ನಾಲ್ಕು ಜೊತೆ ನಾವಿರದ ಮಲ್ಲರ್ಲೆಡೆ ಫೈನಲ್ ಪ್ರವೇಶ ಮಲ್ದೇರೆ.
ನಾರಾವಿ ಯುವರಾಜ ವಿಕ್ರಮ ಕರೆ ಮನೆ ಅಜ್ಜಾಡಿ
ಹನ್ನೆರಡು ಸೊನ್ನೆ ಮೂರು, ಹನ್ನೆರಡು ಮೂವತ್ತ ಆರು.
ವೀರಕರೆ ಅಡ್ಡಪಲದಿ ಭಾಗದ
ಫೈನಲ್ ಪ್ರವೇಶ ಮಾಡಿದ ಕಕ್ಕೆಪದವ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರನ್ನೆಲ್ಲ ಗಿಡ ಏನಾರೆ ಕಕ್ಕೆಪದವ ಪೆರಂಗಾಲ್ ಕೃತಿಕ್ ಗೌಡರೆ.
ವೀರಕರೆ ಆಲದ
ಉತ್ತರೆ
ಉತ್ತರೆ ನಾರಾವಿ ರಾಜೇಂದ್ರನಲ್ಲಿ ವಿಕ್ರಮ ಕರೆಕ್ಟ್. ಆಡದ ಪದ ಮೇಗಿನ ಮನೆ ಆಚಾರಿ ಬಾಬು ರಾಜೇಂದ್ರ ಶೆಟ್ಟನ ಭಜನೆ ನಂಬರ್ದಲ್ಲಿ ವೀರ ಕರೆಕ್ಟ್. ಅಟಬಲ ವಿಭಾಗದ ಕುಡಂಜಿ ಸೆಮಿ ಫೈನಲ್ the ಸ್ಪರ್ಧೆ.
ಉಳಾಯಿ ಕರೋಡಿ ಪುತ್ತಿಗೂ ತಗಲ ಎಂಬತ್ತು ಬಡಗಬೆಟ್ಟು ಕಲ್ಲಾಪು ತಗಲ ತಯಾರವನು.
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ನಾರಾವಿ ಯುವರಾಜೇಂದ್ರನೆರ್ಲು ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಭಾಗವಹಿಸಾಯನ ಅಡ್ಡಬಲದ ವಿಭಾಗದ ಆಜಿ ಜೊತೆಲೆಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ನಾರಾವಿ ಯುವರಾಜೇಂದ್ರನೆರ್ಲು ಅವರ ಪುರುಷೋತಿತ್ತನಗಳವರ ಚಪ್ಪಾಲೆ ಬೊಟ್ಟುಡು.
ನಾಗರದಲ್ಲಿ ವಿಭಾಗದ ಸೆಮಿಫೈನಲ್ ಎರ್ಮಾಳು ಪುಚ್ಚೊಟ್ಟು
ಫೈನಲ್ ಪ್ರವೇಶ ಮಲ್ದನ ನಾರಾವಿ ಯುವರಾಜೇಂದ್ರನ ಅಡ್ಡಬಲದಿರ್ಲಿನ ಫೈನಲ್ ಮುಟ್ಟಿನಾರೆ ಅಡ್ಡಬಲ ಮುಟ್ಟಿನಾರೆ ಬಡ್ಕಲ ಹರೀಶರ್. ಎರ್ಮಾಲ್ ಪುಚ್ಚಟ್ಟು ಬೇಡ ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನ ನಂಬರ್ದಲ್ಲ ವೀರ ಕರೆಕ್ಟ್. ವಿಜಯರ ಹರಿ ಮೀನಾಕ್ಷಿ ದೊಡ್ಡ ಹರಿಯಪ್ಪ ಶೆಟ್ಟನ ಒಂಜನ ನಂಬರ್ದಲ್ಲ ವಿಕ್ರಮ ಕರೆಕ್ಟ್. ನಾವರದಲ್ಲಿ ಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ಎರ್ಮಾಲ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನ ನಂಬರ್ದಲ್ಲೂ ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಮಲಕುಟ್ಟಡು ಭಾಗವಹಿಸಾಯನ ನಾವರದಲ್ಲಿ ಭಾಗದ ಎಲ್ಪತ್ತೆರಡು ಜೊತೆಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಎರ್ಮಾಲ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟನ ಭಜನೆ ನಂಬರ್ದರ್ಲು.
ವೀರಕರೆ
ಈತ ಜನ ಉಲ್ಲರ್ ಫೈನಲ್ ಪ್ರವೇಶ ಮಲ್ದನ ಎರ್ಲೆಗೆ ಚಪ್ಪಾಲೆ ಬೊಟ್ಟು ಜರ.
ಕುಂಬಾಶಿತೆರ್ಲಿಗೆ ವಿಕ್ರಮಕರ ಸುರತ್ಕಲ್ ಪಾಂಚಜನ್ಯ
ಫೈನಲ್ ಪ್ರವೇಶ ಮಲ್ದನ ಎರ್ಮಾಲ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಭಜನೆ ನಂಬರ್ದಲ್ಲಿ ಎಂಗಿಡನಾರೆ ನಕ್ರೆ ಪವನ್ ಮಡಿವಾಳ್ರು.
ಮಂಜುನಾಥ ಗೌಡ್ರು
ಹನ್ನೊಂದು ಪಾಯಿಂಟ್ ಎಂಟು ಮೂರು ಹನ್ನೆರಡು ಪಾಯಿಂಟ್ ಮೂರು ಎಂಟು ವಿಕ್ರಮ ಕರೆತ.
ಪುತ್ತಿಗುರುತು ಕೌಶಿಕ್ ದಿನಕರ ಶೆಟ್ಟನಲ್ಲಿ.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಭಜನೆ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ಶ್ರೀ ಸ್ವಾಮಿ ತಮ್ಮ ಹೊಳೆಕಟ್ಟು ಕುಂಬಾಶದಲ್ಲೂ ವೀರ ಕರೆಕ್ಟ್. ಬಳ್ಳದಲ್ಲಿ ಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ
ಕುಲ್ಲೆ ಆ ಪಂಜೋಗ ಅರ್ಥ ಆಪುಜಿ.
ವಿಕ್ರಮ ಕರೆತ್ತ
ಅವರು ಸುದರ್ಶನ್
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಭಜನೆ ನಂಬರ್ದಲ್ಲೂ ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡುಕರೆ ಕಮಲಕುಟ್ಟದ ಭಾಗವಹಿಸಾಯನ ಬಲ್ಲದಲ್ಲಿ ಭಾಗದ ಇರುವತ್ತ ಏಳು ಜೊತೆಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ದರ್ಲು.
ಕೌಶಿಕ್ ಬಲದ ಮಲ್ಲ
ನಿಗ್ಲಿಗೆ ಪುರ್ಸೊತ್ತಿ ಜಾಂದ್ ಹೊರ ಚಪ್ಪಾಲೆ ಬಟ್ಟುವಾರ.
ನಿಮಿಷದ
ಫೈನಲ್ ಪ್ರವೇಶ ಮಲ್ದನ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಏನ್ಗಡೆನಾರೆ ಬಡ್ಕಲ ಶಂಕರ್ ಹನ್ನೆರಡು ಪಾಯಿಂಟ್ ಇಪ್ಪತ್ತೆರಡು ಹನ್ನೆರಡು ಪಾಯಿಂಟ್ ನಲ್ವತ್ತ ಮೂರು.
ಬಲದ
ವೀರಕರೆ ಬೆಳವಾಯಿ ಪೆರವಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬಿಷರ್ಲೆಗೆ ವಿಕ್ರಮಕರ ಎಂಬತ್ತು ಬಡಕಬೆಟ್ಟು ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ಟರು ಮುಂದಿನ ಮದರ್ಲೆಗೆ.
ಒಟ್ಟಿಗೆ ಬಲ್ಲೆ ಅಡ್ಡೋಡು ದಾದಾರ.
ಲೊಕೇಶನ್
ಹಾ.
ವೀರಕರುತ್ತ ವೀರಕರುತ್ತ
ಉಂಟು ಜಲ ಗೊತ್ತಿ. ತಾತ ಉಂಟು ಬೇಗ ಒಂದು ಗ್ಲಾಸ್ ಬೇಗ ಜಿಂಜಿ ಬರ್ಪುಂಡು ಬರ್ಪುಣೆ ಆಕ್ಚುಲಿ.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಭೀಷಣನಲ್ಲಿ ಭಾಗವಹಿಸಿನ ಇರುವತ್ತ ಏಳು ಜೊತೆ ಇರ್ಲಡೆ.
ಹಾಂ, ಒಂಜಿ ಪದ್ರಾಡ್ ಗಂಟೆ ಆನಗ ಪಿದಡ್ನಿ ಇಲ್ಲಲ್ಲಿ.
ಸಿದ್ದಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ಬಲದೆಲೆ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ.
ಬೊಕ್ಕ ಬರ್ಪುನಿ ಪದ್ರಾಡ್ ಏಳು ಗಂಟೆ ಆನಗ ನೇರ್ಪುನಿ ಆರು ಒಂಜಿ ಟಿಫಿನ್ ಕೊರ್ಪುನಿ, ಕವರ್ ಕೊರ್ಪುನಿ, ರಡ್ಡ್ ಉನ್ಪುನಿ, ಪೋಪುನಿ ಉಂತುನೆ
ಫೈನಲ್ ಪ್ರವೇಶ ಮಾಡಿದ್ರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಭೀಷಣನಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬೊಕ್ಕ ಒಂಜರೆ ಪಿದಡ್ನಿ ಬರ್ಪುನ ಬಸ್ಸುಗು ಬತ್ತಿನ ಕಾತು ಕುಲ್ಲು ಕುಲ್ಲು ಬಂಜ
ಹನ್ನೊಂದು ತೊಂಬತ್ತ ಒಂದು, ಹನ್ನೆರಡು ಮೂವತ್ತ ಒಂದು.
ಸ್ವಂತ ಗಾಡಿ ಇತ್ತಿನ ಮಂಡೆ.
ಬಲ್ಲುದ ಎಲ್ಲರನ್ನ ಫೈನಲ್ the ಕರೆದಪ್ಪರ ಸುರತ್ಕಲ್ ಪಾಂಚಜನ ವೀರಕ್ಕರೆ ಎರ್ಮಾಳ ಬಿಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಡನ್ ನಂಬರ್ದರ್ಲೆಗೆ ವಿಕ್ರಮಕರೆ ಮುನಿಯಾಲ್ ವಿಜಯಕುಮಾರ್ ಶರಣರ್ಲೆಗೆ ನಾವಿರ್ತ ಎಲ್ಲಿರ್ಲೆನ್ನ ಸೆಮಿಫೈನಲ್ ಸಾಲೆ.
ಎಂಕ್ಲೆಗ್ ಎಲ್ಲೆಂಜಿ ಬಯಕೆ ಉಂಡು.
ವಿಕ್ರಮ ಕರುತ್ತ ವಿಕ್ರಮ ಕರುತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲು ಭಾಗವಹಿಸಿನ ಎಪ್ಪತ್ತ ಎಡಮ ಜೊತೆ ನಾವಿರ್ದ ಎಲ್ಲಿರ್ಲಿಡೆ ಸಿದ್ದಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡು ಕಾರ್ಯಕ್ರಮ ಕೂಟದ ಎರಡನೇ ವರ್ಷದ ನಾವಿರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದ್ದೇರೆ. ಫೈನಲ್ ಪ್ರವೇಶ ಮಾಡಿದ್ರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲಿಗಿಡ ಏನಾರು ಮಾಸ್ತಿಕಟ್ಟೆ ಸ್ವರೂಪ್. ಹನ್ನೊಂದು ಎಂಬತ್ತು, ಹನ್ನೊಂದು ಎಂಬತ್ತ ಆರು.